ನಮಸ್ಕಾರ ವೀಕ್ಷಕರೇ, ವಿಜಯಶಕ್ತಿ ನ್ಯೂಸ್ಗೆ ಸ್ವಾಗತ. ನಾನು ಬಬಿತಾ ಲತೀಶ್. ಕುಡಚಿ ಮತಕ್ಷೇತ್ರದ ಶಾಸಕರು ಶ್ರೀ ಮಹೇಂದ್ರ ಕಲ್ಲಪ್ಪ ತಮ್ಮಣ್ಣನವರ ಇವರ ಜನ್ಮದಿನದ ನಿಮಿತ್ತವಾಗಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಹಾರೂಗೇರಿಯಲ್ಲಿ ಶಾಸಕರ ಅಭಿಮಾನಿ ಬಂಧುಗಳು ರಕ್ತದಾನ ಮಾಡಿದರು. ಕಿರಣ್ ಕಾಂಬ್ಳೆ, vijayashakti news, Raybag, ತಾಲೂಕು.
ಶಿಬಿರ ನಮ್ಮ ಶಾಸಕರ ಹುಟ್ಟುಹಬ್ಬದ ಸಲುವಾಗಿ ಮಾಡಿದ್ವಿ. ನಮ್ಮ ಶಾಸಕರ ಯಾವತ್ತೂ ಹುಟ್ಟುಹಬ್ಬಕ್ಕ ಸರಳ ಹುಟ್ಟುಹಬ್ಬ ಆಚರಣೆ ಮಾಡ್ಕೊತಾರೋ, ಕೇಕ್ ಕಟ್ ಮಾಡೋದು ಅಂತ ಇಂಥದ್ದು ಮಾಡಲ್ಲ. ನಾವೆಲ್ಲ ಅವ್ರ ಬೆಂಬಲಿಗರು ಕೂಡಿ ಏನಾರೇ ಒಂದು ಆ, ರಕ್ತದಾನ ಅಂದ್ರೆ ಜೀವ ಉಳಿಸೋದು. ಈ ರಕ್ತದಾನದ ಇನ್ನೊಂದು ಆ, ಮೂಲ ಉದ್ದೇಶ ಅಂದ್ರೆ ನಾವೆಲ್ಲ ಒಂದು ಅನ್ನುವಂಥ ಸಾರ್ತಕ್ಕಂಥದ್ದು. ಇಲ್ಲಿ ಎಲ್ಲಾ ವರ್ಗದವರು, ಎಲ್ಲಾ ಜಾತಿ, ಎಲ್ಲಾ ಧರ್ಮದವ್ರು ರಕ್ತ ಕೊಡ್ತಾರ. ಆದ್ರ ಆ ರಕ್ತ ನಾವ್ ಎಲ್ಲರಿಗೂ ಎಲ್ಲಾ ಧರ್ಮದವ್ರು ಈ- ಈ ಒಂದು ಒಂದು ಸಾರೋದು ಒಂದು ಉದ್ದೇಶ. ಎರಡನೇದು, ನಮ್ಮ ಶಾಸಕರ ಸಲುವಾಗಿ ನಾವು ಏನಾರ ಅಂತ ಇಂಥದ್ ಮಾಡಿದ, ಕೇಕ್ ಕಟ್ ಮಾಡಿದ್ದು, ಎಲ್ಲಾರ ಪಟಾಕಿ ಸುಟ್ಟು ಯಾವ್ದಾರೆ ಇದನ್ ಮಾಡಿದ್ರ ಅದು ಯಾವ್ದಕ್ಕೂ ಉಪಯೋಗ ಆಗುದಿಲ್ಲ. ಅದಕ್ಕೆ ಸರಳತೆಯಿಂದ ಆಚರಣೆ ಮಾಡ್ಬೇಕು. ಮತ್ತ ಇದರಿಂದ ಯಾವ್ದ ಯಾವ್ದಾರು ಬಡವ ಬಡವರಿಗೆ ಆಗ್ಲಿ, ಯಾರಿಗಾರೇ ಆಗ್ಲಿ, ಆ, ಜೀವದಾನ ಆಗ್ಲಿ, ಒಳ್ಳೇದಾಗ್ಲಿ, ಆ, ಅವರ ಆಶೀರ್ವಾದ ನಮ್ಮ ಶಾಸಕರ ಮೇಲೆ ಇರ್ಲಿ, ಅವ್ರ ಆರೋಗ್ಯ ನಮ್ಮ ಶಾಸಕರ ಮೇಲೆ ಇರ್ಲಿ ಅಂತ ಹೇಳಿ ನಾವು ಈ ರಕ್ತದಾನ ಶಿಬಿರ ಮಾಡಿದ್ದೀವಿ. ಇದನ್ನ ಪ್ರತಿ ವರ್ಷನೂ ಮಾಡ್ತಾ ಹೋಗ್ತೀವಿ. ಈ ನಮ್ಮ ಕಣ್ಣಿಗೆ ನಂಬರ್ದು ಚಸ್ಮಾ ಬಂದಿರ್ತಾವ, ಕೆಲವ್ರಿಗೆ ದುಡ್ಡು ಕೊಡ ತಗೊಳಕ್ ಆಗ್ತಿರ್ದಿಲ್ಲ. ಅಂತವ್ರ ಸಲುವಾಗಿ ಶಾಸಕರ ಮುತುವರ್ಜಿ ವಹಿಸಿ ಯಾರ್ಯಾರ ನಂಬರ್ ಅದಾವ ಅವ್ರಿಗೆ ಹೋಲ್ಸೇಲ್ದಾಗ ತರಿಸಿ ಅವ್ರಿಗೆ ಇಲ್ಲಿ ಚಸ್ಮಾ ವಿತರಣೆ ಮಾಡುವಂತ ಕೆಲಸನೂ ಮಾಡ್ಯಾರು. ಮತ್ತೆ ಶಾಸಕರು ಆ, ಇಂಥ ಒಳ್ಳೆ ಕೆಲಸಗಳನ್ನ ಇನ್ನೂ ಮಾಡ್ಕೊತ ಹೋಗ್ಲಿ. ದೇವ್ರ ಅವ್ರಿಗೆ ಆಯುಷ್ಯ, ಆರೋಗ್ಯ, ಭಾಗ ಭಾಗ್ಯ ಮತ್ತೆ ಜನಸೇವೆ ಮಾಡುವಂತದ್ದು ಕೂಡ್ಲಿ. ಮುಂದಿನ ದಿನಮಾನದಾಗ ಇನ್ನೂ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ನಾ ಹಾರೈಸ್ತೀನಿ. ನಾ ಆನಂದ್ ರಾಮಚಂದ್ರ ಪಾಟೀಲ್ ಅಂತ, ಪುರಸಭೆ ಸದಸ್ಯ.
ನಮ್ಮ ಕುಡಚಿ ಮತಕ್ಷೇತ್ರದ ಜನಪ್ರಿಯ ಶಾಸಕರಂತ ಸನ್ಮಾನ್ಯ ಶ್ರೀ ಮಹೇಶಣ್ಣ ತಮ್ಮಣ್ಣವರವರ ಹುಟ್ಟುಹಬ್ಬದ ನಿಮಿತ್ತ ಇವತ್ತಿನ ದಿವಸ ನಮ್ಮ ಪ್ರಾಥಮಿಕ ಆಸ್ಪತ್ರೆ ಹಾರೂಗೇರಿಯಲ್ಲಿ ಒಂದು ರಕ್ತದಾನ ಶಿಬಿರವನ್ನ ಮತ್ತು ಕಣ್ಣಿನ ತಪಾಸಣೆಯನ್ನ ನಮ್ಮ ಶಾಸಕರ ಆ, ಹುಟ್ಟುಹಬ್ಬದ ನಿಮಿತ್ತ ನಾವು ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಸುಮಾರು ಅಪಾರವಾದ ಅಭಿಮಾನಿಗಳು ಇವತ್ತು ಬಂದು ರಕ್ತದ ದಾನವನ್ನು ಮಾಡ್ತಾ ಇದ್ದಾರೆ ಮತ್ತು ಕಣ್ಣು ತಪಾಸಣೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಇನ್ನೂ ಹಲವಾರು ಜನ ಕುಡಚಿ ಮತಕ್ಷೇತ್ರದ ಹಳ್ಳಿ ಹಳ್ಳಿಗಳಿಂದ ಬಂದು ಈ ರಕ್ತದ ಶಿ- ಶಿಬಿರದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅದಕ್ಕೆ ಆ, ತಮ್ಮ ಮುಖಾಂತರ ಮತ್ತು ಮಾಧ್ಯಮದ ಮುಖಾಂತರ, ಮೀಡಿಯಾ ಮುಖಾಂತರ ಮಾನ್ಯ ಶಾಸಕರಿಗೆ ನಮ್ಮ ಕುಡಚಿ ಮತಕ್ಷೇತ್ರದ ಸಮಸ್ತ ಮಹೇಶನ ಅಭಿಮಾನಿ ಬಳಗದ ವತಿಯಿಂದ ಮತ್ತು ಮತದಾರ ಬಾಂಧವರ ವತಿಯಿಂದ ಅವರಿಗೆ ತುಂಬು ಹೃದಯದ ಹುಟ್ಟುಹಬ್ಬದ ಶುಭಾಶಯಗಳನ್ನ ಈ ಮೂಲಕ ತಮಗೆ ತಿಳಿಸಲು ಇಚ್ಛೆ ಪಡ್ತೇನೆ.